ಗಣಪತಿ ಮೆರವಣಿಗೆ ವೇಳೆ ಟ್ರಕ್ ಹರಿದು ಹತ್ತು ಜನ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಮತ್ತೊಬ್ಬ ಇಂಜಿನಿಯರಿಂಗ್ ವಿದ್ಯಾರ್ಥಿಯ ಸ್ಥಿತಿ ಗಂಭೀರವಾಗಿದೆ. ಮತ್ತೊಬ್ಬ ಇಂಜಿನಿಯರಿಂಗ್ ಓದುವಂಥ ವಿದ್ಯಾರ್ಥಿಯ ಸ್ಥಿತಿ ಚಿಂತಾಜನಕವಾಗಿದೆ. ಸಾವು ಬದುಕಿನ ಮಧ್ಯೆ ಆಕಾಶ್ ಎಂಬ ಯುವಕ ಹೋರಾಟ ಮಾಡ್ತಾ ಇದ್ದಾನೆ. ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಿರುವ ಆಕಾಶ್ ಕೊಡಗಿನ ಸೋಮವಾರ ಸೋಮವಾರಪೇಟೆಯ ಮರಡಿ ಬಾಚಳ್ಳಿ ಗ್ರಾಮದ ಆಕಾಶ್. ಟ್ರಕ್ ಹರಿದ ಪರಿಣಾಮ ಆಕಾಶ್ ಲಿವರ್ನಲ್ಲಿ ಊತ ಕಾಣಿಸಿಕೊಂಡಿದೆ. ಹೆಚ್ಚಿನ ಚಿಕಿತ್ಸೆಗಾಗಿ ಬೇರೆ ಆಸ್ಪತ್ರೆಗೆ ಶಿಫ್ಟ್ ಮಾಡಲಿಕ್ಕೆ ವೈದ್ಯರು ಸೂಚನೆಯನ್ನು ಕೊಟ್ಟಿದ್ದಾರೆ. I C U ಬಳಿ ಇಂಜಿನಿಯರಿಂಗ್ ವಿದ್ಯಾರ್ಥಿ ಆಕಾಶ್ ತಂದೆ ತಾಯಿ ಕಣ್ಣೀರಿಟ್ಟಿದ್ದಾರೆ. ಮೂರನೇ ವರ್ಷದ ಇಂಜಿನಿಯರಿಂಗ್ ಓದ್ತಾ ಇದ್ದಂಥ ಆಕಾಶ್ ಕೆಲವೇ ಕ್ಷಣಗಳಲ್ಲಿ ಜಿಲ್ಲಾಸ್ಪತ್ರೆಯಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ನೋಡಿ, ಅನೇಕರು ಗಾಯಗೊಂಡಿದ್ದರು ಈ ಸಂದರ್ಭದಲ್ಲಿ. ಹಾಸನ ತಾಲೂಕಿನ ಮೊಸಳೆ ಹೊಸಳ್ಳಿ ಗ್ರಾಮದ ಗಣೇಶ ಮೆರವಣಿಗೆಯ ಸಂದರ್ಭದಲ್ಲಿ ಆ ಟ್ರಕ್ ಹರಿದು ಹತ್ತು ಜನ ಸಾವನ್ನಪ್ಪಿದ್ರಲ್ಲ, ಇನ್ನೂ ಕೂಡ ಸಾವು ಬದುಕಿನ ಮಧ್ಯೆ ನರಕವನ್ನು ಅನುಭವಿಸ್ತಾ ಇದ್ದಾರೆ. ಅದರ ಪೈಕಿ ಆಕಾಶ್ ಕೂಡ ಒಬ್ಬ. ಅವರ ತಂದೆ ತಾಯಿ ಕಣ್ಣೀರಿಡ್ತಾ ಇದ್ದಾರೆ, ನನ್ನ ಮಗನಿಗಿಂಥ ಸ್ಥಿತಿ ಬಂತು ಅಂತ ಹೇಳಿ. ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ, ಮುಗಿಸ್ಕೊಂಡು ಬರ್ತಾನೆ, ನಮಗೆಲ್ಲ ಆಸರೆ ಆಗ್ತಾನೆ ಅಂತ ಹೇಳಿ ಅಂದುಕೊಂಡಿದ್ರೆ ಆ ವಿದ್ಯಾರ್ಥಿಗಳು ಗಣೇಶನ ಮೆರವಣಿಗೆಯಲ್ಲಿ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಬಟ್ ಈ ಆಕಾಶ್ ಜೀವನ ಮರಣದ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾನೆ. ಅವರ ತಾಯಿ ಕಣ್ಣೀರಿಡ್ತಾ ಇದ್ದಾರೆ. ಈಗ I C ಯುನಲ್ಲಿದ್ದಾನೆ, ಚಿಕಿತ್ಸೆ ಪಡಿತಾ ಇದ್ದಾನೆ. ಆತನನ್ನು ಈಗ ಬೇರೆ ಆಸ್ಪತ್ರೆಗೆ ಶಿಫ್ಟ್ ಮಾಡಿ ಹೆಚ್ಚಿನ ಚಿಕಿತ್ಸೆಯನ್ನು ಕೊಡಿಸಬೇಕಾಗಿದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಆತನಿಗೆ ಲಿವರ್ನಲ್ಲಿ ಊತ ಕಾಣಿಸಿಕೊಂಡಿದೆ, ಅದನ್ನು ಸರಿಪಡಿಸಬೇಕು ಅಂತ ಹೇಳಿದ್ರೆ ಬೇರೆ ಆಸ್ಪತ್ರೆಗೆ ಶಿಫ್ಟ್ ಮಾಡಬೇಕು ಅಂತ ಹೇಳಿ ವೈದ್ಯರು ಸೂಚನೆಯನ್ನು ಕೊಟ್ಟಿದ್ದಾರಂತೆ.
ಎಲ್ಲ ಕೊಡಗಲ್ಲೇ ಓದಿದ್ದು, ಹೈಸ್ಕೂಲು, ಮಿಡ್ಲ್ ಸ್ಕೂಲು ಎಲ್ಲ.
ಕೊಡಗಲ್ಲಿ. ಹ್ಞೂ ಓಕೆ.
ಎಸ್, ಆಕಾಶ್ ತಾಯಿ ಜೊತೆ ಅವರ ಪೋಷಕರ ಜೊತೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಮಾತನಾಡಿಸಿದ್ದಾರೆ, ನೋಡೋಣ.
ಹಾಂ, I C U I C U. Ganesha ಮೆರವಣಿಗೆಯ ವೇಳೆ ಘೋರ ದುರಂತ ನಡೆದು ಇಲ್ಲಿಗೆ ಮೂರನೇ ದಿನ ಸುಮಾರು ಹತ್ತು ಜನ ವಿದ್ಯಾರ್ಥಿಗಳು ಸೇರಿದಂತೆ ಹತ್ತು ಜನ ಮೃತಪಟ್ಟಿದ್ದಾರೆ. ಕೆಲವೊಬ್ಬರಿಗೆ ಗಂಭೀರ ಗಾಯಗಳಾಗಿದೆ. ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಈಗಾಗಲೇ ಚಿಕಿತ್ಸೆ ಪಡೀತಾ ಇದ್ದಾರೆ. ಆದರೆ ಇಂಜಿನಿಯರಿಂಗ್ ಓದ್ತಿದ್ದಂತಹ ಮೂರನೇ ವರ್ಷದ ಆಕಾಶ್ ಎಂಬುವ ವಿದ್ಯಾರ್ಥಿ ಇವತ್ತು ಹಾಸನ ಜಿಲ್ಲಾಸ್ಪತ್ರೆಯಿಂದ ಮತ್ತೊಂದು ಹೆಚ್ಚಿನ ಚಿಕಿತ್ಸೆಗಾಗಿ ಮತ್ತೊಂದು ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ನಮ್ಮ ಜೊತೆಗೆ ಅವರ ತಾಯಿ ಇದ್ದಾರೆ, ಆಕಾಶ್ ಅವರ ತಾಯಿ ಅರುಂಧತಿ ಅವರಿದ್ದಾರೆ. ಅಮ್ಮ, ಹೇಗಿದ್ದ ಮಗ ನಿಮ್ಮ ಜೊತೆ? ಏನಂದಿದ್ದಾರೆ ಡಾಕ್ಟರ್?
ಡಾಕ್ಟ್ರು ಲಿವರ್ ಸ್ವಲ್ಪ ಅವನು ಇವಳು ಮಗನೇ ಸರ್.
ಹೇಳು ನನ್ನ ಮಗನೇ. ನನ್ನ ಮಗನೇ ಲಿವರ್ ಸ್ವಲ್ಪ ಡ್ಯಾಮೇಜ್ ಆಗಿದೆ ಅಂತ ಹೇಳ್ತಾಯಿದ್ರು.
ಈಗ ಎಲ್ಲಿ ಕರ್ಕೊಂಡು ಹೋಗ್ತಾರೆ?
ಮೈಸೂರು.
ಮೈಸೂರು.
ಹ್ಞೂ.
ನೀವು ಏನು ಕೇಳ್ಕೊಂತೀರಿ ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಏನು ಕೇಳ್?
ಬಡವರು ಸ್ವಲ್ಪ ಸಹಾಯ ಮಾಡಲಿ, ಟ್ರೀಟ್ಮೆಂಟಿಗೆಲ್ಲ ಸ್ವಲ್ಪ ಸಹಾಯ ಮಾಡಲಿ ಅಂತ ಕೇಳ್ಕೊಳ್ತೀವಿ.
ಹ್ಞೂ ಹ್ಞೂ ಅಲ್ಲ, ಈಗಾಗಲೇ ಸರ್ಕಾರದಿಂದ ಪರಿಹಾರ ಘೋಷಣೆ ಮಾಡಿದ್ದಾರೆ, ಗಾಯಾಳುಗೆ ಐವತ್ತು ಸಾವಿರ ಅಂತ ಘೋಷಣೆ ಮಾಡಿದ್ದಾರೆ. ಇನ್ನೂ ಹೆಚ್ಚಿಗೆ ಯಾವ ಆಸ್ಪತ್ರೆಗೆ ಕರ್ಕೊಂಡೋಗಿ ಕೇಳಿದ್ದಾರೆ? ಹೇಗೆ ನಿಮ್ಮ ಕೆಲಸ, ನೀವೇನು ಕೆಲಸ ಮಾಡ್ತಾಯಿದ್ದೀರಿ?
ನಾವು ಕೂಲಿ ಕೆಲಸ ಮಾಡೋದು.
ಹ್ಞೂ
ಜೆ ಎಸ್ ಎಸ್ ಕರ್ಕೊಂಡು ಹೋಗ್ತಾ ಇದ್ದೀವಿ ಪ್ರೈವೇಟಿಗೆ.
ಹ್ಞೂ ಹ್ಞೂ ಎಷ್ಟನೇ ಮಗ ನಿಮ್ಮ ಮಗ ನೀವು?
ಇವನು ಎರಡನೇ ಮಗ.
ಹೇಗೆ ಹೇಗೆ ಯಾವಾಗ ಏನಾಯಿತು ಒಂದು ಘಟನೆ ಏನಾದರೂ ಹೇಳಿದ್ನ ನಿಮ್ಮ ಜೊತೆ ಏನಾದರೂ ಹಂಚ್ಕೊಂಡ ಒಳಗಡೆ?
ಹೇಳಿ.
ಹಾಂ, ಹೇಗೆ ಗೊತ್ತಾಗಿದೆ ಹೇಗೆ ನಿಮಗೆ?
ನಮಗೆ ನ್ಯೂಸ್ ನೋಡದೆ ಗೊತ್ತಾಗಿ ಫೋನ್ ಮಾಡಿ ಕೇಳಿದಾಗ ಫ್ರೆಂಡ್ಸ್ಗಳು ಹೇಳಿದ್ದು.
ಹಾಂ,
ಅದ್ರ ಮೇಲೆ ಇಲ್ಲಿಗೆ ಬಂದ ಮೇಲೇ ಗೊತ್ತಾಗಿದ್ದು.
ನೀವೆಲ್ಲ ನೀವು ನಿಮ್ಮ ಮನೆಯವರೆಲ್ಲ ಏನು ಕೆಲಸ ಮಾಡ್ತೀರಿ?
ಹಾಂ,
ನೀವು ನಿಮ್ಮ ಮನೆಯವರೆಲ್ಲ ಏನು ಕೆಲಸ ಹಾಂ, ಈಗೆಲ್ಲ ಹಣಕ್ಕೆಲ್ಲ ಏನು ಮಾಡ್ತೀರಾ?
ಎಲ್ಲ ಕೂಲಿ ಕೆಲಸನೇ ಮಾಡೋದು. ಹಣಕ್ಕೆಲ್ಲ ವ್ಯವಸ್ಥೆ ಮಾಡಬೇಕು.
ಹ್ಞೂ
ಹೇಳು ಸರ್ಕಾರದಿಂದ.
ನಿಮ್ಮ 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 ಜೊತೆ ಏನಾದರೂ ಮಾತಾಡಿದ್ನ ಮಗ?
ಹ್ಞೂ, ಮಾತಾಡಿದ್ದು.
ಏನಂತ?
ಏನಿಲ್ಲ ಸರ್, ಹಂಗೆ ಮಾತಾಡಿದ್ದು, ಪರವಾಗಿಲ್ಲ ಅಂತ.
ಹ್ಞೂ
ಜಾಸ್ತಿ ಏನು ಮಾತಾಡಿಲ್ಲ.
ಹ್ಞೂ ಯಾರಾದರೂ ಬಂದಿದ್ದೀರಾ ನೋಡ್ಕೊಂಡೋಕ್ಕೆ?
ಹ್ಞೂ, ಇವು ರಾಜಕೀಯದವರೆಲ್ಲ ಬಂದಿದ್ದರು.
ಹ್ಞೂ ಹಣಕ್ಕೆ ಮತ್ತಷ್ಟು ಹಣದ್ದೇನಾದರೂ ಆ ಥರದ್ದು ಮತ್ತು ವ್ಯವಸ್ಥೆ ಮಾಡ್ಬೇಕಂತ ಕೇಳ್ಕೊಂತೀರಾ ಹೇಗೆ?
ಹ್ಞೂ, ವ್ಯವಸ್ಥೆ ಮಾಡೋಕೆ ಕೇಳಿ ಪ್ರೈವೇಟಿಗೆ ಕರ್ಕೊಂಡು ಹೋಗ್ತಿರೋದಲ್ಲ, ಸ ಹಾಸ್ಪಿಟ್ಲ್ ಖರ್ಚೆಲ್ಲ ಸರ್ಕಾರದವ್ರು ಮಾಡಿಕೊಡ್ಬೇಕು ಅಂತ ಹೇಳಿ.
ಹಾಂ, ಡಾಕ್ಟ್ರು ಬೇರೆ ಯಾವ ಆಸ್ಪತ್ರೆಗೆ ಹೇಳಿದಾರೆ ಶಿಫ್ಟ್ ಮಾಡಲಿಕ್ಕೆ?
ಹಾಂ, ಶಿಫ್ಟ್ ಮಾಡೋಕೆ ಹೇಳಿದ್ದಾರೆ.
ನಿಮ್ಮ ಹೆಸರೇನು?
ಅರುಂದ.
ಆಕಾಶ್ ಅವರ ತಾಯಿ ಹೇಳುವಂಥ ಮಾತು ಅಂದರೆ, ನಮಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬ ಮಗ ಈಗಾಗಲೇ ಹೆಚ್ಚಿನ ಚಿಕಿತ್ಸೆಗಾಗಿ ಮತ್ತೊಂದು ಆಸ್ಪತ್ರೆಗೆ ರವಾನೆ ಮಾಡಲಿಕ್ಕೆ ವೈದ್ಯರ ಸೂಚನೆ ಅಂತ ಕರ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಒಂದಿಷ್ಟು ಹಣದ ಸಮಸ್ಯೆ ಇದೆ. ಹಾಗಾಗಿ ಜಿಲ್ಲಾಡಳಿತ ಮತ್ತು ಸರ್ಕಾರ ನಮ್ಮ ಕಡೆ ನೋಡಬೇಕು ಅನ್ನುವ ಮನವಿಯನ್ನು ಕೂಡ ಈಗಾಗಲೇ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ Prakash, T V five, Hassan. ಲೈವಾ ಲೈವಾ ಹಾಂ, I C U I C U ಲೈವಾ ಹಾಂ.
ಸರ್ ಹೇಳಿ. ಸರ್ ಹೇಳಿ.